ನಮಸ್ತೆ family, welcome back to Pavan Jaanappa official YouTube channel. ಎಲ್ಲರೂ ಆರಾಮಾಗಿದ್ದೀರಿ ಅನ್ಕೋತೀನಿ. ಎಸ್, ನಾನು ಕೂಡ ಆರಾಮಾಗಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವ ವಿಚಾರದ ಬಗ್ಗೆ ಮಾತಾಡ್ತೀನಿ ಅಂತ ಆಲ್ರೆಡಿ ನಿಮ್ಮೆಲ್ಲರಿಗೂ ಗೊತ್ತಿದೆ. ಸೊ ತುಂಬ ಬೇಜಾರಿಂದ ನಾನಿವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಒಂದಿಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೇಬೇಕು ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ತುಂಬ ಬೇಜಾರಾಗಿದೆ. ಒಂದಿಷ್ಟು ವಿಚಾರಗಳ ಬಗ್ಗೆ ಸ್ಪಷ್ಟತೆ ಸಿಕ್ಕಿದಾಗ ಎಷ್ಟು ಅನ್ಯಾಯ ಆಗಿದೆ ಅಂತ ಅನ್ನಿಸ್ತಾ ಇದೆ. ಎಸ್, ನಾನು ಇವತ್ತು ಮಾತಾಡ್ತಿರೋಂಥ ವಿಚಾರ ಸೌಜನ್ಯ ಬಗ್ಗೆ. ಸೊ ಸೌಜನ್ಯ ಕೇಸಲ್ಲಿ ಯಾವ ಥರ ಮೋಸ ಆಗಿದೆ, ಯಾವ ರೀತಿ ಆ ಕೇಸ್ನ ಮುಚ್ಚಾಕಕ್ಕೆ ದೊಡ್ಡ ಮಟ್ಟದ ಷಡ್ಯಂತ್ರ ನಡೆದಿದೆ ಅಂತ ಒಂದಿಷ್ಟು ಕ್ಲಾರಿಟಿ ಸಿಕ್ಕಾಗ ತುಂಬ ಮನಸ್ಸಿಗೆ ಬೇಜಾರಾಯಿತು. Doctor Dinesh Rao, forensic expert, ಇವತ್ತೇನು ಒಂದು ವಿಚಾರಗಳನ್ನ ಹಂಚ್ಕೊಂಡಿದ್ದಾರೆ. ಸೊ ಅದನ್ನ ಕೇಳಿದಾಗ ಎಂಥವರ ಮನಸ್ಸಲ್ಲಾದರೂ, ಎಂಥ ಕಲ್ಲು ಮನಸ್ಸಿಗೂ ಸಮೇತ ಕರಗುವಂಥ ವಿಚಾರಗಳನ್ನ ಅವ್ರು ನಮ್ಮ ಜೊತೆ ಹಂಚ್ಕೊಂಡ್ರು. ನಿಜವಾಗ್ಲೂ thank you sir, ಇಷ್ಟೊಂದು ಕ್ಲಾರಿಟಿ ಕೊಟ್ಟಿದ್ದಕ್ಕೆ. ಒಬ್ಬ ಅಪರಾಧಿನೇ ಅಲ್ಲದೆ ಇರೋ ವ್ಯಕ್ತಿನ ಅಪರಾಧಿ ಮಾಡಬೇಕು ಅನ್ನೋ ಹುನ್ನಾರ ಹೇಗೆ ನಡೀತು, ಅದ್ರ ಜೊತೆಗೆ ಆ ಹೆಣ್ಣು ಮಗಳು ಪಡೆದಂಥ ನೋವು, ಆ ಕ್ಷಣದಲ್ಲಿ ಪಟ್ಟಂಥ ಕಷ್ಟ ನೆನೆಸ್ಕೊಂಡ್ರೆ ಎಷ್ಟು ಬೇಜಾರಾಗುತ್ತೆ ಅಂದರೆ, ಇಂಥ ಪರಿಸ್ಥಿತಿ ಯಾರಿಗೂ ಬರದೇ ಇರಲಿ, ಜಗತ್ತಲ್ಲಿ ಯಾರಿಗೂ ಬರೋದು ಬೇಡ ಅಂಥ ಪರಿಸ್ಥಿತಿನ ಆ ಹೆಣ್ಣು ಮಗಳು ಸೌಜನ್ಯ ಅನುಭವಿಸಿದಾಳೆ. ಇದು ತುಂಬಾ ದೊಡ್ಡ ದುರಂತ.
ಮೊದಲನೇದಾಗಿ, ಸೌಜನ್ಯ ಶವ ಸಿಕ್ಕ ಜಾಗದಲ್ಲಿ ರಕ್ತಸ್ರಾವ ಯಾರಿಗೂ ಕಂಡು ಬಂದಿಲ್ಲ. ಅಲ್ಲದೆ ಅವಳು ಸಿಕ್ಕಿರ್ತಕ್ಕಂಥ ಬಟ್ಟೆ ಜಾಗದಲ್ಲಿ ಬಟ್ಟೆಗಳಲ್ಲೂ ರಕ್ತಸ್ರಾವ ಇಲ್ಲ. ಬರೇ ಮಣ್ಣು ಅದು ಇದು ಅಂತ ಹೇಳ್ತಾರೆ ಹೊರತು ರಕ್ತನೇ ಇಲ್ಲ. ಎಷ್ಟು ದೊಡ್ಡ ಗಾಯ ಆಗಿದೆ ಅವಳ ಪ್ರೈವೇಟ್ ಪಾರ್ಟ್ಸ್ ಅಲ್ಲಿ. ಆ ಗಾಯದಿಂದ ರಕ್ತಸ್ರಾವ ಯಾವ ಮಟ್ಟಕ್ಕಾಗತ್ತೆ ಅಂದ್ರೆ ನೀವು ಊಹಿಸಲಾದ ಅಸಾಧ್ಯ ಅದು. ಯಾಕೆಂದ್ರೆ ನೋವು ಎಷ್ಟಾಗತ್ತೆ, ಒಂದು ನೋವು ಅತಿ ಪೇನ್ಫುಲ್, ಬಟ್ ಎಲ್ಲದಕ್ಕಿಂತ ರಕ್ತಸ್ರಾವ ಅಷ್ಟು ಆ ಒಂದು ಗಾಯ ಡಾಕ್ಟರ್ ಡಿಸ್ಕ್ರೈಬ್ ಮಾಡಿರೋ ರಿಪೋರ್ಟ್ನ ಆಧಾರದ ಮೇಲೆ ಹೇಳ್ತೀನಿ, ಅದು ಮಿನಿಮಮ್ 45 ಮಿನಿಟ್ಸ್ ಇಂದ 1 ಗಂಟೆಗೆ ಯಾವುದೇ ಡಾಕ್ಟರ್ ಅದನ್ನ ಟ್ರೀಟ್ ಮಾಡ್ತಾ ಇದ್ರೆ ಮೂರ್ಛೆ ಹೋಗ್ತಾರೆ, ಅಷ್ಟು ರಕ್ತಸ್ರಾವ ಆಗುತ್ತೆ. ಅದ ನಂತರ 2ರಿಂದ 3 ತಾಸಲ್ಲಿ ಸಾವನ್ನಪ್ತಾರೆ. ಅಂದ್ರೆ ಮೆಡಿಕಲ್ ಇಂಟರ್ವೆನ್ಷನ್, ಇವರು ಯಾರು ಒಂದು ಬ್ಯಾಂಡೇಜು ಹಾಕ್ಲಿಲ್ಲ, ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಲಿಲ್ಲ. ಯಾರು ಈ ಅಪರಾಧಿಗಳಿದ್ದಾರೆ ಅವರು ಸಾಯಲಿಕ್ಕೆ ಬಿಟ್ಟಿದ್ದಾರೆ, ನೋವಿಂದ ನರಳಕ್ಕೆ ಬಿಟ್ಟಿದ್ದಾರೆ. ಇಷ್ಟೆಲ್ಲ ಅಂದ್ರೆ ರಕ್ತಸ್ರಾವ ಕನಿಷ್ಠ ಪಕ್ಷ 2ರಿಂದ 3 ಲೀಟರ್ ಅದರ ರಕ್ತ ಇರಬೇಕು. ಅಲ್ಲ, ಆ ಜಾಗದಲ್ಲಿ ರಕ್ತನೇ ಕಂಡು ಬಂದಿಲ್ಲ.
ಇದರ ಅರ್ಥ ಏನು? ಇದರ ಅರ್ಥ ಇಷ್ಟೇ, ಅಪರಾಧ ಆ ಜಾಗದಲ್ಲಿ ನಡೆದಿಲ್ಲ ಅನ್ನೋದಕ್ಕೆ ಇದು ಒಂದು ದೊಡ್ಡ ಎವಿಡೆನ್ಸ್. ಇದು ಕೋರ್ಟ್ ಡಾಕ್ಯುಮೆಂಟ್ ಅಲ್ಲೂ ಬಂದಿಲ್ಲ, ಇದನ್ನ ಉಲ್ಲೇಖನೂ ಮಾಡಿಲ್ಲ. ಯಾಕೆ ಅಂತ ನನಗೆ ಗೊತ್ತಿಲ್ಲ, ಪಾಸಿಬಲಿ ಎಕ್ಸ್ಪರ್ಟ್ ಒಪಿನಿಯನ್ ತಗೊಂಡಿಲ್ಲ ಅಂತ ನನಗನ್ಸತ್ತೆ. ಸೊ ಇಷ್ಟೆಲ್ಲ ಸೈಂಟಿಫಿಕ್ ಎವಿಡೆನ್ಸ್ ಇಂದ ನಾವು ಇಷ್ಟು ನಿರ್ಧಾರ ಮಾಡಬಹುದು. ಒಂದು, ಅವಳು ಸತ್ತಿರೋದು ಬರೀ ಪ್ರೈವೇಟ್ ಪಾರ್ಟ್ಸ್ ಅಲ್ಲಿ ಆಗಿರ್ತಕ್ಕಂಥ ಗಾಯ, ನೋವಿಂದ ನರಳಿದಾಳೆ. ಆಮೇಲೆ ಎಲ್ಲದಕ್ಕಿಂತ ಅವಳಿಗೆ ಟ್ರೀಟ್ಮೆಂಟು ಕೊಡಿಸಿಲ್ಲ. ಆಮೇಲೆ ಕುತ್ತಿಗೆಗೆ ಮೇಲೆ ಇರ್ತಕ್ಕಂಥ ಗಾಯ ಅದು ಪಾಸಿಬಲಿ ಎಳೆದಿರ್ತಕ್ಕಂಥದ್ರಿಂದ ಆಗಿರ್ತಕ್ಕಂಥ ಗಾಯ. ಆಮೇಲೆ ಎಲ್ಲದಕ್ಕಿಂತ ಅವಳು ಪರಿಚಿದಾಳಲ್ಲ, ಅದು ಸಂತೋಷ್ ರಾವ್ ಪರಿಚಿದಾಳ, ಬೇರೆಯವ್ರು ಪರಿಚಿದಾಳ, ಅದು ಯಾರು ಅಂತ ತನಿಖೆ ಮಾಡಿಲ್ಲ. ಅಂದ್ರೆ ಸಂತೋಷ್ ರಾವ್ ಇಲ್ವೇ ಇಲ್ಲ ಅಂತ ಅದರಲ್ಲೂ ರುಜುವಾತಾಗುತ್ತೆ. ಇದಲ್ಲದೆ ಇವರು ಅಲ್ಲಿ ಬ್ಯಾಗಲ್ಲಿ ಒಂದು ಪುಸ್ತಕಗಳಿದೆ. ಎಷ್ಟು ಮಳೆ ಇರ್ತಕ್ಕಂಥ ಜಾಗ, ಪುಸ್ತಕ ಒಲೆ ಒದ್ದೆ ಆಗಿಲ್ಲ ಅಂದ್ರೆ ಅದರಲ್ಲಿ ನೀರೇ ಸೇರ್ಕೊಂಡಿಲ್ಲ ಅಂದ್ರೆ ಇದು ಬೇರೆ ಕಡೆ ಆಗಿರ್ತಕ್ಕಂಥ ಪಾಸಿಬಿಲಿಟಿ ಇಲ್ವೇ? ರಕ್ತಸ್ರಾವ ಅಲ್ಲಿಲ್ಲ, ಪುಸ್ತಕ ನೆಂದಿಲ್ಲ. ಇದೆಲ್ಲದಕ್ಕಿಂತ ಅಗೇನೆ ಕಾಮನ್ ಸೆನ್ಸ್, ರಾತ್ರಿ ಇಡೀ ಎಲ್ಲ ಸುತ್ತಾಡಿ ಆ ಜಾಗದಲ್ಲಿ ನೋಡಿದ್ದಾರೆ, ಅಲ್ಲಿ ಇಲ್ಲದೆ ಇರ್ತಕ್ಕಂಥ ಸೌಜನ್ಯ ಬೆಳಿಗ್ಗೆ ಹೇಗೆ ಪ್ರತ್ಯಕ್ಷ ಆಯ್ತು ಶವ? So this is all what is causing serious doubt about the actual crime scene. ಇದು ಬೇರೆ ಕಡೆ ನಡೆದಿರೋ ಕೃತ್ಯನ ಅಲ್ವೇ? ನೋಡಿ, the very biggest very important evidence, ಆ ಜಾಗದಲ್ಲಿ ರಕ್ತಸ್ರಾವ ಆಗಿಲ್ಲ. ಆ ರಕ್ತಸ್ರಾವ ಆಗಿರೋ ಜಾಗ ಎಲ್ಲಿ ಅಂತ ಹುಡುಕ ಪ್ರಯತ್ನ ಮಾಡಿಲ್ಲ. So that means to say ಆ ಜಾಗದಲ್ಲಿ ಕೃತ್ಯ ನಡೆದಿಲ್ಲ.
ನಾನು ಸೌಜನ್ಯ ಪರ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಒಂದಿಷ್ಟು ಜನ ಕಮೆಂಟಲ್ಲಿ ಆಲ್ರೆಡಿ ಕಮೆಂಟ್ನ ಹಾಕ್ತಾರೆ, ಏನಪ್ಪಾ ನೀವು ಸೇರ್ಕೊಂಡ್ಬಿಟ್ರಾ ಬುರುಡೆ ಗ್ಯಾಂಗ್ ಜೊತೆ ಅಂತ. ಖಂಡಿತವಾಗ್ಲೂ ಇಲ್ಲ, ನಮಗೆ ಕ್ಲಾರಿಟಿ ಇದ್ದಿಲ್ಲ. ಸೊ ಇವತ್ತು ಕ್ಲಾರಿಟಿ ಸಿಕ್ಕಿದೆ. ಸೌಜನ್ಯ ಹೋರಾಟದಲ್ಲಿ 100% ನಾವು ಇರ್ತೀವಿ. ನಮ್ಮ ಮೀಡಿಯಾ, ಎನಿ ಮೀಡಿಯಾ ಆಗಿರ್ಬೋದು, ನಮ್ಮ ಕನ್ನಡದ ಮೀಡಿಯಾ ಯಾವ ಪರಿಸ್ಥಿತಿಗೆ ತಲುಪಿದೆ ಅನ್ನೋದ್ರ ಬಗ್ಗೆ ತುಂಬ ಬೇಜಾರಿದೆ. ಈ ವಿಚಾರವಾಗಿ ಸತ್ಯನ ತೋರಿಸೋ ಬದಲು ಬೇರೆ ಇನ್ನೇನನ್ನೋ ತೋರಿಸಿದ್ಯಲ್ಲ, ಯಾವ ಮೀಡಿಯಾದವರು ಸಮೇತ ಯಾವ ನೈತಿಕತೆಯಿಂದ ನ್ಯೂಸ್ನ ಪಬ್ಲಿಕ್ ಮಾಡ್ತಾ ಇದ್ದಾರೆ ಅನ್ನೋದು ಅರ್ಥನೇ ಆಗ್ತಾ ಇಲ್ಲ. ಒಬ್ಬ ಎಕ್ಸ್ಪರ್ಟ್ ಆಗಿ ಫಾರೆನ್ಸಿಕ್ ಎಕ್ಸಾಮಿನೇಷನ್ ಮಾಡೋರಿಗೆ 100% ಒಂದು ಖಚಿತ ಮಾಹಿತಿ ಅವ್ರಿಗೆ ಇರುತ್ತೆ, ಯಾಕಂದ್ರೆ ಅಷ್ಟು ಸ್ಟಡೀಸ್ ಮಾಡಿರ್ತಾರೆ. ಬಟ್ ಅದರಲ್ಲಿ ನನಗೆ ನಿಜವಾಗ್ಲೂ ಬೇಜಾರಾದಂಥ ವಿಚಾರ, ಆ ಹೆಣ್ಣು ಮಗಳು ಆ ಮೂಮೆಂಟಲ್ಲಿ ಎಷ್ಟು ನೋವು ಪಟ್ಟಿರ್ಬೋದು. ಅವ್ರೊಂದು ಕಡೆ ಹೇಳ್ತಾರೆ, 100% ಸೌಜನ್ಯ ಶವ ಸಿಕ್ಕದಂಥ ಜಾಗದಲ್ಲಿ ಅತ್ಯಾಚಾರ ಆಗೇ ಇಲ್ಲ. ಸೊ ಅತ್ಯಾಚಾರ ಆಗಿದ್ರೆ ದೊಡ್ಡ ಮಟ್ಟದಲ್ಲಿ ರಕ್ತಸ್ರಾವ ಆಗಿರುತ್ತೆ, ಅದ್ರ ಜೊತೆಗೆ ತುಂಬ ಪೇಯ್ನ್ ಇರುತ್ತೆ, ತುಂಬ ಜ್ವರ ಕಿರ್ಚ್ಕೋತಾರೆ. ಸೊ ಇದು ಯಾವುದು ಅಲ್ಲಿ ನಡೆದಿಲ್ಲ ಅನ್ನೋದು ಕಡಾಖಂಡಿತವಾಗಿ ಹೇಳ್ತಾರೆ. ಆದರೆ ಆ ಮೂಮೆಂಟಲ್ಲಿ ಆ ಹೆಣ್ಣು ಮಗಳಿಗೆ ಎಷ್ಟು, ನನಗೆ ಹೇಳೋಕ್ಕೆ ಒಂಥರ ಅಷ್ಟು ಮನಸ್ಸಿಗೆ ಇವತ್ತು ತುಂಬ ಬೇಜಾರಾಗಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಆ ಹೆಣ್ಣು ಮಗಳು ಪಟ್ಟಂಥ ನೋವು ಖಂಡಿತವಾಗ್ಲೂ ಆ ಪಟ್ಟಂಥ ನೋವಿಗೆ ಯಾರು ಕೊಟ್ಟಿದ್ದಾರೆ ಆ ನೋವನ್ನ ಅವ್ರು ಖಂಡಿತವಾಗ್ಲೂ ಶಿಕ್ಷೆ ಅನುಭವಿಸ್ಲೇಬೇಕು. ಡಾಕ್ಟರ್ ರಿಪೋರ್ಟ್ಸಲ್ಲೇ ಇದೆ, ಅವಳ ಮೇಲೆ ಒಬ್ಬರಲ್ಲ ಒಬ್ಬರಿಗಿಂತ ಹೆಚ್ಚು ಜನ ಅತ್ಯಾಚಾರನ ಮಾಡಿದ್ದಾರೆ ಅಂತ. ಆದರೆ ರುದ್ರಮುನಿ ಸರ್, ನೀವು ಯಾವ ರೀತಿಲಿ ಅಥವಾ ಯಾವ ಇನ್ವೆಸ್ಟಿಗೇಷನ್ ಪ್ರಕಾರ ನೀವು ಅವಳ ಮೇಲೆ ಅತ್ಯಾಚಾರನೇ ಆಗಿಲ್ಲ ಅಂತ ಹೇಳ್ತೀರಾ ಅನ್ನೋದನ್ನ ಅದು ಯಾವ ಬಾಯಿಂದ ಹೇಳ್ತಿದ್ದೀರ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಅದ್ರ ಜೊತೆಗೆ ಅದನ್ನ ನಂಬ್ಕೊಂಡು ಕಿರಿಕ್ ಕೀರ್ತಿ ಅವರೇ, ನೀವು ಅಷ್ಟೇ ಎಷ್ಟು ಮಾತಾಡಿದ್ದೀರಾ ನೀವು, ನಿಜವಾಗ್ಲೂ ನಿಮ್ಮ ಬಗ್ಗೆ ಅಸಹ್ಯ ಅನ್ಸುತ್ತೆ ನಮಗೆ. ಒಂದು ವಿಚಾರನ ಕರೆಕ್ಟಾಗಿ ತಿಳ್ಕೊಳ್ದಲೆ ಯಾಕೆ ಮಾತಾಡ್ತೀರಾ? ಈಗ SIT ರಚನೆ ಆಗಿದೆ, ಜೊತೆಗೆ ಒಂದಿಷ್ಟು ವಿಚಾರಗಳನ್ನ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಈ ಇನ್ವೆಸ್ಟಿಗೇಷನ್ ಯಾವುದೇ ರೀತಿ ಫೇಲ್ಯೂರ್ ಆಗ್ದಲೆ ತಪ್ಪಿತಸ್ಥರಿಗೆ 100% ಶಿಕ್ಷೆ ಆಗಲಿ ಅಂತ ನಾನು ಇವತ್ತು ಸಂಕಲ್ಪ ಮಾಡ್ತಾ ಇದ್ದೀನಿ. ನಾನು ಧರ್ಮಸ್ಥಳದ ಮಂಜುನಾಥನ ಪರಮ ಭಕ್ತ, ನಾನು ಹೇಳ್ತಾ ಇದ್ದೀನಿ ಇದು ಇಟ್ಕೊಂಡು. ಸೊ ಇವತ್ತಿಂದ ನಾನು ಪ್ರತಿನಿತ್ಯ ಪ್ರತಿದಿನ ನಾನೊಂದನ್ನ ನನ್ನ ಸಂಕಲ್ಪ ಮಾಡ್ಕೊಳ್ತಾ ಇದ್ದೀನಿ, ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನೋ ದಿನ ಪ್ರಾರ್ಥನೆ ನನ್ನ ಕಡೆಯಿಂದ ಇರುತ್ತೆ. ಸೊ ಯಾರು ಆ ಹುಡುಗಿಗೆ ಅನ್ಯಾಯ ಮಾಡಿದ್ದಾರೆ ಅವರು ಖಂಡಿತವಾಗ್ಲೂ ಶಿಕ್ಷೆ ಅನುಭವಿಸ್ಲೇಬೇಕು, ಅನುಭವಿಸೇ ಅನುಭವಿಸ್ತಾರೆ. ಹಾಗೆ ಇದ್ರ ವಿರುದ್ಧವಾಗಿ ಯಾರೆಲ್ಲ ಮಾತಾಡ್ತೀರಾ ದಯವಿಟ್ಟು ನಿಲ್ಲಿಸಿ. ಒಬ್ಬ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಲಿ ನೀವೆಲ್ಲರೂ ಕೈ ಜೋಡಿಸಿ ಅಂತ ಹೇಳ್ತಾ, ಮೀಡಿಯಾದವ್ರಿಗೆ ತುಂಬ ಜವಾಬ್ದಾರಿ ಇದೆ. ಮೀಡಿಯಾದವರು ದಯವಿಟ್ಟು ಸತ್ಯದ ಅನ್ವೇಷಣೆ ಮಾಡಿ, ಜನರಿಗೆ ಸತ್ಯ ತೋರಿಸಿ. ನಿಮ್ಮ TRP, ನಿಮ್ಮ ಲಾಭಕ್ಕೋಸ್ಕರ ಯಾರನ್ನೋ ತೇಜೋವಧೆ ಮಾಡಿ ಬೇರೆ ಥರದಲ್ಲಿ ನ್ಯೂಸ್ನ ಪಬ್ಲಿಕ್ ಮಾಡಿ ಯಾಕೆ ಮಾಡ್ತಾ ಇದ್ದೀರಾ? ಇದು ನನ್ನ ಕಳಕಳಿಯ ರಿಕ್ವೆಸ್ಟ್. ನಿಮ್ಮೆಲ್ಲರಿಗೂ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಮೀಡಿಯಾದವರಿಗೆ, ದಯವಿಟ್ಟು ಸತ್ಯದ ಬಗ್ಗೆ, ಸತ್ಯದ ರೂಟಲ್ಲಿ ನೀವು ಹೋಗಿ ಕರ್ನಾಟಕದ ಜನತೆನ ಸತ್ಯದ ಕಡೆಗೆ ಕರ್ಕೊಂಡು ಹೋಗಿ ಅಂತ ಹೇಳ್ತಾ, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಸೌಜನ್ಯಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ನಾವೆಲ್ಲರೂ ಒಂದು ಸಂಕಲ್ಪ ಮಾಡೋಣ. ನಮ್ಮ ದಿನನಿತ್ಯದ ಪ್ರಾರ್ಥನೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಸೌಜನ್ಯಗೆ ನ್ಯಾಯ ಸಿಗಲಿ ಅನ್ನೋ ಪ್ರಾರ್ಥನೆ ನಿಮ್ಮೆಲ್ಲರಲ್ಲೂ ನಿಮ್ಮ ಮನಸ್ಸಿನಿಂದ ದೇವರಿಗೆ ಒಂದು ಪ್ರಾರ್ಥನೆ ಮಾಡಿ ಅಂತ ಹೇಳ್ತಾ ಸೌಜನ್ಯಗೆ ನ್ಯಾಯ ಸಿಗಲಿ. ಧನ್ಯವಾದ.